Friends, welcome back to my channel. Good morning. ಇವತ್ತು ನೋಡ್ರಿ ಮಂಗಳವಾರ ಐತಿ. ನಿನ್ನೆ ಫುಲ್ ಜಾತ್ರೆಗೆಲ್ಲ ಹೋಗಿ ಬಂದ್ವಿ. ಅಂದ್ರೆ ಜಾಸ್ತಿ ಜಾಸ್ತಿ ಮಾಡಿಲ್ಲ ನೋಡ್ರಿ, ಮಳೆ ಒಂದು ಬತ್ತು, ಹಂಗಾಗಿ ಸುಮ್ಮ ಅಷ್ಟೇ ಹೋಗಿ ಬಂದ್ವಿ. ಈಗ ನೋಡ್ರಿ ಎದ್ದು ಆ, ಸ್ನಾನದೆಲ್ಲ ಆಯಿತು, ದೇವ್ರ ಪೂಜೆನೂ ಆಯ್ತು ನೋಡ್ರಿ. ನೆಕ್ಸ್ಟ್ ನಮ್ಮ ತಂಗಿ ನಾಷ್ಟಕ್ಕೆ ಇಡ್ಲಿ ಮಾಡ್ಯಾಳ. ಈಗ ಎಲ್ಲರೂ ನಾಷ್ಟ ಮಾಡತ್ತೇವು. ಬರ್ರಿ, ಇವತ್ತು ಮಾರ್ನಿಂಗ್ ಇದೆ ಲಾಸ್ಟ್ ಮಾಡ್ಕೊಂಡು ಇವತ್ತು ಕಂಟಿನ್ಯೂ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಂತ. ಮತ್ತು ಇವತ್ತು ಜ್ಯೋತಿ ಅಕ್ಕದೆಲ್ಲ ಬರ್ತೀನಿ ಅಂತಾರೆ ಬಿಜಾಪುರ್ಲಿಂದ, ಎಲ್ಲರೂ ಕೂಡಿ ಮತ್ತೆ ಜಾತ್ರೆಗೆ ಹೊಂಟಿವಿ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊತಂತ. ಬರ್ರಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋ. ಮತ್ತೆ ಈಗ ನಾಷ್ಟ ಮಾಡತ್ತೀವಿ, ಯಾರೆಲ್ಲ ನಾಷ್ಟ ಕೂತ ತೋರಿಸ್ತೀನಿ ನೋಡ್ರಿ. ಈಗ ಇಲ್ಲಿ ರೆಡಿ ಇಡ್ಲಿ ರೆಡಿ ಹಾಕತ್ತವು. ಇಲ್ಲಿ ಚಟ್ನಿ ಮಾಡ, ಸಾಂಬಾರ್ ರೆಡಿ ಹಿಟ್ಟು ಐತಿ ನೋಡ್ರಿ, ನಾ ಹಾಕ್ಬೇಕು ಈಗ ಇಟ್ಟಾಳ ಇಡ್ಲಿಗೆ. ನೋಡ್ರಿ ಲಕ್ಷ್ಮಿ ತಿನ್ನತ್ತಾಳ ಇಡ್ಲಿ. ಇಲ್ಲಿ ವೇಟ್ ಮಾಡತ್ತಾರ ಇಡ್ಲಿ ಸಂಬಂಧ. ಇವರು ನಾಷ್ಟಾ ಬ್ಯಾಡ್ರಿ ಇವ್ರಿಗೆ, ಬರೀ ಚಾ ಅಂದಿದ್ರೆ ಸಾಕು. ಎದ್ದ ತಕ್ಷಣ ಇಡ್ಲಿ ತಿಂದ ಬರೀ ನಾಷ್ಟಾ ಇದ್ರೆ ಚಾ ಇದ್ರೆ ಸಾಕು ಅವ್ರಿಗೆ. ಇಲ್ಲ ನೋಡ್ರಿ ನಮ್ಮ ಚಿನ್ನು ನಾಷ್ಟ ಮಾಡತ್ತಾನ. ಮೊಬೈಲ್ನಾಗ ಬಿಜಿ ಆಗ್ಬಿಟ್ಟಾರ ಅವ್ರು, ಒಟ್ಟು ನಾಷ್ಟಾಗಿನ ಮೊಬೈಲ್ನಾಗ ಬಿಜಿ. ಇವ ನೋಡ್ರಿ ಎದ್ದು ಈಗಿನ ಮುಖ ತಕೊಂಡ್ಲ ಹೆಂಗೆ ಕೂತಾನ. ಈಗ ನೋಡ್ರಿ ಡೀಪಾಗಿ ಸ್ಟಡಿ ಮಾಡತ್ತಾಳ ನೋಡ್ರಿ, ಲೆಕ್ಕ ಹಾಕತ್ತಾಳ ಈಕಿ ಏನೋ ಆ ಇದ್ರಾಗ ನೋಡಿ. ಎಲ್ಲಾರ್ದು ನಾಷ್ಟ ಆಯ್ತು, ಈಗ ನಾ ನಾಷ್ಟ ಮಾಡತ್ತೀನಿ. ನಾಷ್ಟ ಮಾಡೋ ಬರ್ರಿ. ಇಡ್ಲಿ ನನ್ನ ಫೇವ್ರೇಟ್ ನಾಷ್ಟ ನೋಡೋದು. ನಾಷ್ಟ ಒಳಗೆ ಫೇವ್ರೇಟ್ ಅಂದ್ರೆ ಇಡ್ಲಿ. ಈಗ ಎಲ್ಲಾರ್ದು ಆಯ್ತು, ಈಗ ನಾವು ಮಾಡತ್ತೇವ. ದಿವ್ಯಾ ಈಗ ಬಂದ್ಲು ನೋಡ್ರಿ ಬಿಜಾಪುರದಿಂದ. ದಿವ್ಯಾ ಆಮೇಲೆ ಜ್ಯೋತಿ ಅಕ್ಕ ಅವ್ರ ಕೂಡನೇ ಬಂದ್ಲು. ಮತ್ತು ದಿವ್ಯಾನ ಫ್ರೆಂಡ್ಸ್ ಇಬ್ರನ್ನ ಕರ್ಕೊಂಬಂದಿದ್ಲು. ಅವ್ರಿಗೆ ಬರ್ನ ಹಾಗೆ ಜಾತ್ರೆ ಮಾಡಿ ಕಳಿಸ್ತೀನಿ ಅಂತೇಳಿ ಎಲ್ಲರೂ ಕೂಡಿ. ಮತ್ತು ಆಮೇಲೆ ಕಾಕಾರು ಬಂದಿದ್ದರು, ಅವ್ರು ಆಲ್ರೆಡಿ ಬಂದು ಕೂತಿದ್ರು ನೋಡ್ರಿ ಮುಂಚೆನೇ, ವೀರೇಶ ಮತ್ತು ಅವ್ರ ಕಾಕಾರು. ಅವ್ರಿಗೆ ಇಷ್ಟು ನಾಷ್ಟ ಹಾಕೊಟ್ಟೆವು. ಊಟ ಮಾಡಂದೆ ಒಲ್ ಅಂದ್ರೆ ಅವರು, ಹಾಗಾಗಿ ನಾಷ್ಟ ಅವಲಕ್ಕಿ ಚೂಡ ಹಾಕೊಟ್ಟಿವಿ. ಕೊಟ್ಟು ಒಂದು ಸ್ವಲ್ಪ ಚಾ ಕೆಟ್ಟ ಆಯ್ತಂತೆ, ಚಾ ಕೆಟ್ಟಿ ನೋಡ್ರಿ. ಈ ಕಡೆ ನಮ್ಮ ತಂಗಿ ಹಾಗೆ ಕಡುಬು ಮಾಡಾಕತ್ತಾಳ. ನಿನ್ನೆ ಏನ್ರಿ ಹೋಳ್ಗೆ ಮಾಡಿದ್ವಿ, ಹಾಗೆ ಹೂರ್ಣ ಐತಿ ಇನ್ನೊಂದು ಸ್ವಲ್ಪ. ಇವತ್ತು ಕಡುಬು ಮಾಡಿದ್ರೆ ಆಯ್ತಂತೆ, ಕಡುಬು ಮಾಡತ್ತಾಳ ನೋಡ್ರಿ ಆಶಾ. ನೆಕ್ಸ್ಟ್ ನೋಡ್ರಿ ನಮ್ಮ ತಂಗಿ ಅತ್ತಿಯರು ಹೂವಿನ ಪ್ರಿಗ್ಲಿಂದ ಆಶಾರ ಅತ್ತಿಯರು, ಅವ್ರ ನೆಗ್ಯಾನಿ ಅವ್ರ ನೆಗ್ಯಾನಿ ಮಕ್ಳು ಅವರು ಬಂದರು. ಅವ್ರಿಗೂ ಊಟಕ್ಕೆ ಹಚ್ಕೊಟ್ರು ನೋಡ್ರಿ. ಅಡುಗೆ ಬಿಸಿ ಅದಾವ ಈಗ ತಗೋ ಅಂತ ನೋಡ್ರಿ. ಎಲ್ಲಾರ್ಗಿ ಬಿಗಿರ್ ಬಿಸಿರು ಊಟ ಕೊಟ್ಟು ಊಟ ಕೊಟ್ಟು ಈಗ ನಾನು ಊಟ ಮಾಡತ್ತೀನಿ. ಊಟ ಮಾಡೋಣ ಬರ್ರಿ. ಇಷ್ಟೊತ್ತನ ಎಲ್ಲಾರ್ದು ಊಟ ಆಯಿತು. ಈಗ ನೋಡ್ರಿ ಸೆಕೆಂಡ್ ಟ್ರಿಪ್ ಜಾತ್ರೆಗೆ ಹೋಗ್ಬೇಕಂತ ಮಾಡಿ ಇವತ್ತು. ಯಾಕಂದ್ರೆ ನಿನ್ನೆ ಹೋಗಿದ್ವಿ, ಲೇಟಾಗಿ ಹೋಗಿ ಅಷ್ಟೇ ಬಂದ್ವಲ್ಲ, ಹಾಗಾಗಿ ಜಾತ್ರೆಗೆ ಹೋಗ್ಬೇಕು ನೋಡ್ರಿ. ಈಗೆಲ್ಲ ಊಟ ಮಾಡತ್ತೀನಿ, ಬರ್ರಿ ಎಲ್ಲಾರು ಊಟ ಮಾಡೋಣ. ಇವತ್ತು ಸಜ್ಜಿ ರೊಟ್ಟಿ ಹೂರ್ಣ ಗಡಬ. ನಿನ್ನೆ ಹೋಳಿಗೆ ಉಂಡಿದ್ವಿ, ಇವತ್ತು ಹೂರ್ಣ ಗಡಬ ತಿನ್ನತ್ತೀವಿ
ನೋಡ್ರಿ. ಜಾತ್ರೆ ಹೋಗಾಕ ರೆಡಿ ಆಗತ್ತಾರ್ರಿ ಹುಟ್ರು.
ಸಾಯಂಕಾಲ ಟೈಮ್ ನೋಡ್ರಿ ಏಳು ಗಂಟೆ ಆಗೈತಿ. ಎಲ್ಲರೂ ಜಾತ್ರೆಗೆ ಹೋಗಕ್ಕೆ ರೆಡಿ ಆದ್ವಿ. ಇವತ್ತು ಬೆಳಗ್ಗೆಯಿಂದ ನೋಡ್ರಿ ಎಲ್ಲರೂ ಬಂದೇ ಬಂದರು. ಹಾಗೆ ಚಹಾ ನಾಷ್ಟಾ ಊಟ ಇಡ್ಲಿ ಒಂದಮ್ಮ ಆಯ್ತು ಮಧ್ಯಾಹ್ನ ತನ. ಆಮೇಲೆ ಮತ್ತೆ ಮಧ್ಯಾಹ್ನ ಊಟ ಆಯಿತು, ಹೋಳ್ಗೆ ಕಡಬ ಎಲ್ಲ ಮುಗೀತು ನೋಡ್ರಿ. ಈಗ ಜಾತ್ರೆಗೆ ಹೋಗಕ್ಕೆ ರೆಡಿ ಆಗೀವಿ. ಈಗ ಇಲ್ಲಿ ಇವರು ರೆಡಿ ಹಾಕತ್ತಾರ ನೋಡ್ರಿ ಎಲ್ಲರೂ. ಜ್ಯೋತಿ ಅಕ್ಕಾರು ಬಂದಾರ ಅವರು ಮತ್ತು ಲಕ್ಷ್ಮಿ. ನಾವು ನಿನ್ನೆ ಹೋಗಿ ಬಂದಿದ್ವಿ. ಜ್ಯೋತಿ ಅಕ್ಕ ಮತ್ತು ಆಶಾ ಮಮ್ಮಿ ಅಂತೂ ಬರಂಗಿಲ್ಲ ನೋಡ್ರಿ ಜಾತ್ರೆಗೆ, ಇಲ್ಲೇ ಇರ್ತಾರ, ಬಟ್ ಅವ್ರು ಬರಂಗಿಲ್ಲ, ನಾವೆಲ್ಲ ಹೋಗ್ತೀವಿ ನೋಡ್ರಿ. ಕಿ ಇನ್ನ ರೆಡಿ ಹಾಕತ್ತಾಳ. ಚಿನ್ನು ಅಂತೂ ಫುಲ್ ರೆಡಿ ಆಗಿ ಕುನ್ಯಾಕತ್ತನ. ಸಾನು ಊರಿಗೆ ಹೋದ್ಲು. ಆದ್ಯ ಪುಟ್ಟ ಅಂತ ಹೊಲ್ಕೊಂಡ್ ನೋಡ್ರಿ. ನಾವು ಇಷ್ಟು ಹೊಂಟಿವಿ. ಬರ್ರಿ ಇವತ್ತು ದಿನ ಜಾತ್ರೆಗೆ ಹೋಗೋ ಮತ್ತೆ ಇವತ್ತೆಲ್ಲ ಏನೆಲ್ಲ ತಗೋತೀವಿ ಅಂತ ಶೇರ್ ಮಾಡ್ಕೊತಂತ ಹಂಗೆ.
ಎಲ್ಲರೂ ಸೇರಿ ಬಂದ್ವಿ ನೋಡ್ರಿ. ಫಸ್ಟ್ ಏನು ಈ ಗುಡಿಗೆ ಹೋಗ್ಬೇಕಂತೇಳಿ ಈ ಗುಡಿಗೆ ಬಂದ್ವಿ. ಆಮೇಲೆ ನೆಕ್ಸ್ಟ್ ಜಾತ್ರೆಗೆ ಹೋದಂತ ಗುಡಿಗಿಂತ ನೋಡ್ರಿ ಈ ಸರ್ತಿ ಲೈಟಿಂಗ್ಸೇ ಮಸ್ತ್ ಮಾಡ್ಯಾರ ನೋಡ್ರಿ. ಲೈಟಿಂಗ್ ಎಂಟ್ರೆನ್ಸಿಗೆ ಆಯಿತು, ಈ ಸೈಡ್ ಆಯಿತು, ಗುಡಿ ಎಷ್ಟು ಚಂದ ಕಾಣತ್ತದ ನೋಡ್ರಿ. ನೈಟ್ ಟೈಮ್, ಡೇ ಟೈಮ್ ಅಷ್ಟು ಚಂದ ಕಾಣಲ್ಲ. ಈಗ ಲೈಟಿಂಗ್ಸ್ ಅದ್ರಾಗ ಇಲ್ಲೆಲ್ಲ ಲೈಟಿಂಗ್ಸ್ ಬೇರೆ ಹಾಕ್ಬಿಟ್ಟಾರ. ಎಲ್ಲರೂ ಅಲ್ಲೇ ನೋಡ್ರಿ ಫೋಟೋಸ್ ತಗ್ಸ್ಕೊಳಕ್ಕೆ. ಫಸ್ಟ್ ಬಂದವ್ರು ಗುಡಿಗೆ ಬಂದವ್ರೆಲ್ಲ ಎಲ್ಲ ಅಲ್ಲಿಂದ ಅಲ್ಲೇ ನಿಂತಿರ್ತಾರೆ. ನಿನ್ನೆ ನೋಡ್ರಿ ಹೇಳಿದ್ರೆ ಅಭಿಷೇಕ ಹೋಗಿ ಎಷ್ಟು ರಶ್ ಇತ್ತಿಲ್ಲೆಲ್ಲ, ಈಗ ನೋಡ್ರಿ ಎಷ್ಟು ಕುಲ್ಲ ಖಾಲಿ ಖಾಲಿ ಐತಿ. ಫಸ್ಟ್ ಡೇ ನೋಡ್ರಿ ಯಾವಾಗಲೂ ಹಾಗೆ ಇರ್ತೈತಿ. ಹಾಗಾಗಿ ಯಾವಾಗಲೂ ನಾವು ಫಸ್ಟ್ ಡೇ ಸೋಮವಾರ ಜಾತ್ರೆ ಬರಂಗಿಲ್ಲ. ನಮ್ಮ ಬಾಗೇವಾಡಿ ಜಾತ್ರೆ ನೋಡ್ರಿ ಒಂದು ವಾರ ಇರ್ತೈತಿ. ಫಸ್ಟ್ ಡೇ ಸೋಮವಾರ ದಿವಸ ಅಂದ್ರೆ ಫುಲ್ ಎಲ್ಲರೂ ಅಭಿಷೇಕ ಹಚ್ಚಿರ್ತಾರಲ್ಲ, ಹಾಗಾಗಿ ಜಾಸ್ತಿ ಸೋಮವಾರಕ್ಕೊಮ್ಮೆ ಜಾಸ್ತಿ ಜನ ಇರ್ತಾರೆ. ಉಳ್ಕಿದ ದಿನ ಅಷ್ಟು ಇರಂಗಿಲ್ಲ. ಇಲ್ಲಿ ಗುಡಿಯೊಳಗೆ ಜಾಸ್ತಿ ಜನ ಇರ್ತಿದ್ದಿಲ್ಲ, ಯಾಕಂದ್ರೆ ಟೈಮ್ ನೋಡ್ರಿ ಆಲ್ರೆಡಿ ಎಷ್ಟು ಏಳುವರೆ ಆಗಿತ್ತು, ಲೇಟ್ ಆಗಿತ್ತಲ್ಲ, ಹಂಗಾಗಿ ಇಲ್ಲೇನು ಜಾಸ್ತಿ ಜನ ಇದ್ದಿದ್ದಿಲ್ಲ. ನೋಡ್ರಿ ಬಸವಣ್ಣಪ್ಪ ದರ್ಶನ ತಗೋರಿ ಎಲ್ಲರೂ. ನಾವು ನಿವಾಂತ ದರ್ಶನ ತಗೊಂಡು ಈ ಕಡೆ ಹೋದ್ರಾದಂತ ಈ ಕಡೆ ಬಂದ್ವಿ ನೋಡ್ರಿ. ಈ ಕಡೆ ಬಂದು ಒಂದಿಷ್ಟು ಫೋಟೋಸ್ ತಗ್ಸ್ಕೊಂಡು ಈ ಕಡೆ ಜಾತ್ರೆಗೆ ಹೋಗಿ ಬಂದ್ರಾಯ್ತು. ನಿನ್ನೆ ಏನೂ ತೊಗೊಂಡಿದ್ದಿಲ್ಲ ನಾವು ಜಾಸ್ತಿ, ಸುಮ್ಮ ಅಷ್ಟೇ ಹುಡುಗರಿಗೆ ಅಷ್ಟೇ ಜಾತ್ರೆ ಮಾಡಿಸಿದ್ದೆ ನೋಡ್ರಿ. ಆ್ಯಕ್ಚುಲಿ ನಿನ್ನೆ ಹೋಗಿದ್ದೆ ಚಲೋ ಆಯಿತು, ಜಾಸ್ತಿ ಜನ ಇದ್ದಿದ್ದಿಲ್ಲ ನಿನ್ನೆ. ಇವತ್ತು ನೋಡ್ರಿ ಫುಲ್ ರಶ್ ಐತಿ, ಎಷ್ಟು ಜನ ಅದಾರ. ನಿನ್ನೆ ಹುಡುಗರು ಕರ್ಕೊಂಬಂದಿದ್ವಿ, ಯಾರೂ ಇದ್ದಿದ್ದಿಲ್ಲ, ಚಲೋ ಆಯ್ತು. ಇವತ್ತು ಫುಲ್ ಜನ ಅಂದ್ರೆ ಜನ, ಅಷ್ಟು ಜನ ಅದಾರ ನೋಡ್ರಿ. ನೋಡ್ರಿ ಎಷ್ಟು ಗದ್ದಲ ಐತಿ. ಹಾಗೆ ನೋಡ್ರಿ ನಂದು ಹೈಸ್ಕೂಲ್ ಫ್ರೆಂಡ್ ಭೇಟಿಯಾಗಿಲ್ಲ ಜಯಶ್ರೀ ಅಂಥೇಳಿ. ಭಾಳ ಆಫ್ಟರ್ ಲಾಂಗ್ ಟೈಮ್ ಆಯಿತು, ಜಾಸ್ತಿ ಜನ ಏನಾದ್ರು ದೂರ ಇರ್ತಾರೆ ಅವರು, ರಬಕವಿ ಬನಹಟ್ಟಿ ಒಳಗೆ ಇರ್ತಾರೆ ಆಕೆ ಜಯಶ್ರೀ ಅಂತೇಳಿ, ದೂರ ಇರ್ತಾರೆ, ಜಾಸ್ತಿ ಭೇಟಿ ಆಗಿದ್ದಿಲ್ಲ. ಅಲ್ಲಿಂದ ನೆಕ್ಸ್ಟ್ ನೋಡ್ರಿ ಇಲ್ಲಿ ಚಿರ್ಕಿಗನ ಹತ್ರ ಬಂದ್ವಿ. ಸ್ವಲ್ಪ ಏನರ ತೊಗೊಂಡು ನೆಕ್ಸ್ಟ್ ಇಲ್ಲಿ ಇಷ್ಟು ತೊಗೊಂಡು ಹೋದ್ರಾತಂಥೇಳಿ ಇವತ್ತು ನೋಡ್ರಿ. ಮತ್ತು ಆಮೇಲೆ ಬ್ಯಾಗ್ ತೊಗೊಳಕತ್ತಾಳ ನೋಡ್ರಿ ದಿವ್ಯಾ, ಅದು ಕೈಯಾಗ ಹಿಡ್ದ ನೋಡ್ರಿ, ಅದೇ ಪ್ಯಾನಲ್ಲಿ ಬ್ಯಾಗ್ ತೊಗೊಂಡ್ಲು. ನಿನ್ನೆ ನೋಡಾಕತ್ತಿದ್ಲು, ಹಾಗೆ ಹೋಗಿದ್ವಿ. ಬಟ್ ಇವತ್ತು ಪ್ಯಾನಲಾಗ ತೊಗೊಂಡ್ಲು ನೋಡ್ರಿ ಬ್ಯಾಗ್ ತೊಗೊಂತೀನಿ. ನಿನ್ನೆಯಿಂದ ಕಾಲತ್ಲಕ್ಕಿ ಬ್ಯಾಗ್ ತೊಗೋಬೇಕಾಗ್ಯದ ಅಂದ್ಕೊಂಡಿದ್ಲು, ನೋಡಾಕತ್ತಿದ್ದೆವು, ಬಟ್ ಹಾಗೆ ಬಂದಿದ್ವಿ. ಇವತ್ತು ತೊಗೊಂಡ್ಲು. ಏನು ನೋಡ್ರಿ ಜಾತ್ರೆಗೆ ಏನು ನೋಡಿದಿಲ್ಲ ತೊಗೋಬೇಕೇ ಅನಿಸ್ತೈತಿ. ಬಟ್ ಏನೈತಿ ಮತ್ತೇನು ತೊಗೊಳೋದು ಇಡೋದೇ ಆಗುತ್ತೆ. ಇಲ್ಲಿ ನೋಡ್ರಿ ಜಸ್ಟ್ ಟ್ವೆಂಟಿ ರುಪೀಸ್, ಏನು ತೊಗೊಂಡ್ರು ಟ್ವೆಂಟಿ ರುಪೀಸ. ಸುಮ್ಮನೆ ಅದು ಇದು ನೋಡಿಕೊಂಡು ಬರೀ ನೋಡಾಕಂತ ಹೋಗಿರ್ತೀವಿ, ಬಟ್ ಮತ್ತೊಂದಿಷ್ಟು ಏನರ ತೊಗೊಂಡೇ ಬಿಡ್ತೀವಿ ನೋಡ್ರಿ. ಹೆಣ್ಮಕ್ಳೇ ಹಂಗೆ ಎಲ್ಲರೂ ಏನರ ನೋಡಕ್ಕೆ ಹೋದ್ವಿ ಅಂದ್ರೆ ಮುಗೀತು ನೋಡ್ರಿ. ನೋಡ್ಕೊಂಡು ನೋಡ್ಕೊಂಡು ಹಾಗೆ ತೊಗೊಂಡೇ ತೊಗೊಂಡಿರ್ತೀವಿ, ಅಮೌಂಟ್ ಕೊಡಾಯ ಗೊತ್ತಾಗುತ್ತೆ ನಾವು ಎಷ್ಟು ತೊಗೊಂಡಿರ್ತೀವಿ ಅಂತೇಳಿ ಜಾತ್ರೆಯಾಗ. ನೋಡ್ಲಿ ಒಂದಿಷ್ಟು ಮನೆ ಸಾಮಾನು ಅದ್ರ ಅದ ಹೆಣ್ಮಕ್ಳಿಗೆ ಮನೆ ಸಾಮಾನು ಸಿಕ್ಕರೆ ಸಾಕು ನೋಡ್ರಿ. ಅದ್ರಾಗ ಮದುವೆ ಆದವ್ರಿಗೆ ಒಂದು ದಾಗನ ಒಂದು ದಾಗನ ಒಂದು ತೊಗೊಳ್ಳೋದೇ ಆಗುತ್ತೆ ಕಂಟಿನ್ಯೂಸ್ ಆಗಿ. ನೋಡಿ ಎಷ್ಟು ಐಟಮ್ ತೊಗೊಂಡ್ವಿ, ಏನೋ ನೋಡಿಲ್ಲ ಅಂದ್ಕೊಂಡೆ ಇಷ್ಟು ಐಟಮ್ ತೊಗೊಳಕತ್ತಿದ್ವಿ. ಹಾಗೆ ಒಂದು ಬ್ರೇಕ್ ತೊಗೊಂಡು ಹಾಯ್ ಮಾಡಾಕತ್ತೀವಿ ನೋಡ್ರಿ ಎಲ್ಲರೂ. ನೆಕ್ಸ್ಟ್ ನೋಡ್ರಿ ನಮ್ಮ ಅಣ್ಣನೂ ಬಂದು ಜಾಯ್ನ್ ಆದ ನಮ್ಮ ಜೊತೆ, ಎಲ್ಲರೂ ಕೂಡಿ ಬ್ರೇಕ್ ಡ್ಯಾನ್ಸ್ ಆಡಾಕತ್ತೀವಿ. ಇದು ಮಸ್ತ್ ಅನಿಸ್ತೈತೆ ನೋಡ್ರಿ. ಆ್ಯಕ್ಚುಲಿ ನಾವು ಫಸ್ಟ್ ಟೈಮ್ ಆಡಿದಾಗ ಇಷ್ಟು ನೆಕ್ ಪೇನ್ ಆಗಿತ್ತಿದ್ದು, ಅಷ್ಟು ಇದಾಗಿತ್ತು. ಅದಾದಮೇಲೆ ನೋಡ್ರಿ ಒಂಥರ ಮಜಾ ಬರ್ತೈತಿ ಆಡಾಕ. ಹಂಗಾಗಿ ಎಲ್ಲರೂ ಕೂಡ ಕೂತಿದ್ವಿ. ಹಿಂದೆ ದಿವ್ಯಾ ಧನುಷ್ ಅದೇ ಕೂತಿದ್ವಿ, ಈ ಕಡೆ ನಮ್ಮ ಅಣ್ಣ ನಾವು ಕೂತಿದ್ವಿ ನೋಡ್ರಿ. ಫುಲ್ ಮಜಾ ಬಂತು, ಅದು ಆಡ್ಕೊಂಡು ಬಂದ್ವಿ. ನೆಕ್ಸ್ಟ್ ನೋಡಿ ಟ್ವಿಟರ್ ತೊಗೊಂಡ್ರು. ಇದು ನೋಡ್ರಿ ನನಗಂತೂ ಫುಲ್ ಆಯ್ಲಿ ಇರ್ತದೆ ವಲ್ಲ ಅಂತೀನಿ. ದಿವ್ಯಾ ಮಾತ್ರ ಬರೇ ಇದೇ ತಿಂತಾರೆ ನೋಡ್ರಿ, ಇಷ್ಟನೇ ತಿಂತಾರೆ ಅವ್ರಂತೂ. ಇಲ್ಲೊಂದು ಸ್ವಲ್ಪ ಏನರ ಬೇಲ್ಪುರಿ ಏನರ ಗೋಬಿ ತಿನ್ಬೇಕಂತ ಬಂದಿದ್ವಿ, ತಿಂದ್ಕೊಂಡು ಮನೆಗೆ ಹೊಂಟಿ ನೋಡ್ರಿ. ಟೈಮ್ ನೋಡಿರ್ತೀರಿ ಎಷ್ಟು ಹತ್ತುವರೆ ಆಗೈತಿ, ಫುಲ್ ಕತ್ಲಾಗ್ಬಿಟ್ಟೈತಿ. ಬರಬೇಕಾದ್ರೆ ಲೇಟ್ ಆಗಿತ್ತು ನೋಡ್ರಿ. ನಮ್ದು Bagewadi M L A Shivanand Patil ಅವ್ರ ಸಚಿವರು ಫೋಟೋ ಹಾಕ್ಯಾರ, ಮಸ್ತ್ ಕಾಣತ್ತದ.
ಧನುಷ ಆಮೇಲೆ ನಮ್ಮ ಮನೆಯವ್ರು ಕೂಡ ಹೋಗಿ ಸ್ಕೂಟಿ ತರಕ್ಕೆ ಹೊಂಟಾರ ನೋಡ್ರಿ. ಆ ಸೈಡ್ ನಿಲ್ಸಿದ್ರು. ಬಿಜಾಪುರಿಂದ ಬರುವಾಗ ಸ್ಕೂಟಿ ತೊಗೊಂಡೇ ಬಂದಾರ ನೋಡ್ರಿ ನಮ್ಮ ಮನೆಯವರು. ಆಮೇಲೆ ಧನುಷ್ನು ಗಾಡಿ ಮ್ಯಾಗೆ ಬಂದಾನ. ನಾ ಯಾವಾಗಲೂ ನೋಡ್ರಿ ಲಾಂಗ್ ಡ್ರೈವ್ ಹೋಗಂಗಿಲ್ಲ, ಭಾಳ ಆದ್ರೆ ಅಲ್ಲೇ ಅಡ್ಡಾಡ್ತೀನಿ. ಬಟ್ ಊರಿಂದ ಊರಿಗೆ ಯಾವಾಗೂ ಸ್ಕೂಟಿ ಮ್ಯಾಗ ಬರಂಗಿಲ್ಲ. ಮನೆಯವ್ರು ಇದ್ರೆ ಬರ್ತೀನಿ ನೋಡ್ರಿ, ನಾ ಒಬ್ಬಾಕಿನೇ ಯಾವಾಗೂ ಬರಂಗಿಲ್ಲ. ಧನುಷ ಒಬ್ಬನೇ ಬಂದಾನ. ಅಲ್ಲಿಂದ ಮನೆಗೆ ಹೊಂಟಿ ನೋಡ್ರಿ. ಇಲ್ಲ ಜಾತ್ರೆ ಮುಗಿಸ್ಕೊಂಡು ಇಲ್ಲಿ ಸರ್ಕಲ್ಲಿಂದ ಬರ್ರಿ, ಇನ್ನೇನು ಮನೆಗೆ ಹೋಗುಮಂತ. ನೆಕ್ಸ್ಟ್ ಮನೆಗೆ ಹೋಗೋಣ, ಸಿಗ್ತೀನಂತ. ಜಾತ್ರೆ ಮುಗಿಸ್ಕೊಂಡು ಫೈನಲಿ ಬಂದ್ವಿ ನೋಡ್ರಿ. ಟೈಮ್ ಎಷ್ಟು? ಹನ್ನೊಂದು ಗಂಟೆ ಆಯಿತು. ಲೇಟ್ ಆಯ್ತು ನೋಡಿ ಬರ್ಬೇಕಾರೆ. ಇವತ್ತು ಸ್ವಲ್ಪ ಜಾಸ್ತಿ ಟೈಮ್ನೇ ಹೋಗಿದ್ದೆ ನೋಡ್ರಿ. ಇವತ್ತು ಫುಲ್ ಗದ್ಲ ಅಂದ್ರೆ ಗದ್ಲಿತ್ತು. ನಿನ್ನೆ ಜಾಸ್ತಿ ಜನ ಇದ್ದಿದ್ದಿಲ್ಲ. ಇವತ್ತು ನಂದು ಫ್ರೆಂಡ್ಸ್ ಎಲ್ಲ ಭೇಟಾದ್ರು ನೋಡ್ರಿ, high school friends. After long time ಭೇಟಾಗಿದ್ದಿಲ್ಲ. Videos clips ಹೋಗಿ ನೋಡ್ತೀನಿ, ತೋರಿಸ್ತೀನಿ ನಿಮ್ಗೆ. ಹಾಗೆ ನೋಡ್ರಿ, ಚಿನ್ನನು ಮಲ್ಕೊಂಡಿದ್ದ. ಅವ್ರ ಪಪ್ಪ ಜೊತೆ ಅವ ಮುಂದೆ ಬಂದ್ಬಿಟ್ಟ ನೋಡ್ರಿ. ಯಾಕೆ ಮಧ್ಯಾಹ್ನ ಮಲ್ಕೊಂಡಿದ್ದಿಲ್ಲ, ಅದಕ್ಕೆ ಅವ ಮಲ್ಕೊಂಬಿಟ್ಟ ನೋಡ್ರಿ ಜಲ್ದಿನೇ ಬಂದು. ಅವ್ರ ಪಪ್ಪ ಅವ್ರು ಬಂದರು, ನಾವೆಲ್ಲ ಲೇಟಾಗಿ ಬಂದ್ರೆ, ನಮ್ಮ ಅಣ್ಣ ನಮ್ಮ ಅಕ್ಕಗಳೆಲ್ಲರೂ ಕೂಡಿ ನೋಡ್ರಿ. ಒಂದು ಸ್ವಲ್ಪ ಇವತ್ತು ಜಾತ್ರೆ ಸಫಿಷಿಯಂಟ್ ಆಯಿತು, ನಿನ್ನೇನು ಆಗಿದ್ದಿಲ್ಲ. ನಾಳೆ ನಮ್ಮ ತಂಗಿ ಬರ್ತಾಳ, ನಮ್ಮ ಸುನಂದ ಬೀಡಿಗಿಂದ. ಆಕಿನೊಬ್ಬಕಿನ ಮಿಸ್ ಮಾಡ್ಕೊಂಡೆ ನೋಡ್ರಿ ಎಲ್ಲರೂ. ಯಾಕಂದ್ರೆ ಆಕಿ ಯಾವಾಗಲೂ ಎವ್ರಿ ಇಯರ್ ಇರ್ತಿದ್ಲು, ಈ ಸಲ ಆಕಿ ಇರಲಿಲ್ಲ. ಹಾಗಾಗಿ ಎಲ್ಲರೂ ಮಿಸ್ ಮಾಡ್ಕೊಂಡೆ ಆಕಿನ. ಊಟ ಅಂತ ಮಾಡಂಗಿಲ್ಲ ನೋಡಿ, ಉಪವಾಸ ಇತ್ತು, ಒಪ್ಪತ್ತಿತ್ತಲ್ಲ, ಹಾಗಾಗಿ ಮಧ್ಯಾಹ್ನ ಮಾಡಿದ್ವಿ. ಇನ್ನೇನು ಮಲ್ಕೊಂಡ್ಬಿಡ್ತೀವಿ. ಓಕೆ, ಬಾಯ್, ಗುಡ್ ನೈಟ್. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye.